ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ 5 T20 ಪಂದ್ಯಗಳ ಸರಣಿ ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಐದನೇ ಪಂದ್ಯ ಮಳೆಯಿಂದ ರದ್ದಾದ ಕಾರಣದಿಂದಾಗಿ ನಮ್ಮ ಭಾರತ ತಂಡ 2.1 ಅಂತರದಿಂದ ಸರಣಿನಾದ್ರೆ ಗೆದ್ದುಕೊಂಡಿದೆ. ಇನ್ನು ಸರಣಿ ಸೋತ ಬಳಿಕ ಆಸೀಸ್ನ ನಾಯಕ ಆಗಿರುವಂತಹ ಮಿಚೆಲ್ ಮಾರ್ಷ್ ಅವರು ಹೇಳಿದ್ದನ್ನ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಅಷ್ಟಕ್ಕೂ ಮಿಚೆಲ್ ಮಾರ್ಷ್ ಹೇಳಿದ್ದನ್ನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಿಮ್ಗೆಲ್ಲ ಗೊತ್ತಾಗಿದೆ, ಈ ಸೀರೀಸ್ ನ ಮೊದಲನೇ T20 ಪಂದ್ಯ ಮಳೆಯಿಂದ ರದ್ದಾಗಿತ್ತು ಮತ್ತು ಅಲ್ಲೂ ಕೂಡ ನೋ ರಿಸಲ್ಟ್ ಅಂತಾನೆ ಬಂತು. ಎರಡನೇ T20 ಪಂದ್ಯದಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ಎರಡನೇ T20 ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡ ಭರ್ಜರಿಯಾಗಿ ಬೌಲಿಂಗ್ ಬ್ಯಾಟಿಂಗ್ ಮೂಲಕ ಕಮಾಲ್ ಮಾಡಿ ಗೆದ್ದಿತ್ತು ಅಂತಾನೆ ಹೇಳ್ಬೋದು. ಇನ್ನು ಮೂರನೇ T20 ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂತ ಆಸ್ಟ್ರೇಲಿಯಾ ತಂಡ 186 ರನ್ ಆದ್ರೆ ಹೊಡಿತಾರೆ. ಇನ್ನು ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಇದನ್ನ 18.3 ಓವರ್ಗಳಲ್ಲಿ ಚೇಸ್ ಮಾಡುವ ಮೂಲಕ 5 ವಿಕೆಟ್ಗಳಿಂದ ಗೆಲ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ನಾಲ್ಕನೇ T20 ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂತ ನಮ್ಮ ಭಾರತ ತಂಡ 167 ರನ್ ಆದ್ರೆ ಹೊಡಿತಾರೆ 8 ವಿಕೆಟ್ ಕಳ್ಕೊಂಡು. ಅದು ಬಂದ್ಬಿಟ್ಟು ಬೌಲಿಂಗ್ ಗ್ರೌಂಡ್ ಆಗಿತ್ತು ಅಂತಾನೆ ಹೇಳ್ಬೋದು. ಅದು ಸ್ಲೋ ಪಿಚ್ ಆಗಿರೋ ಕಾರಣದಿಂದಾಗಿ ಸ್ವಲ್ಪ ಬ್ಯಾಟರ್ಸ್ ಗಳಿಗೂ ಕೂಡ ಕಷ್ಟ ಆಗಿತ್ತು. ಅಲ್ಲಿ ನಮ್ಮ ಟೀಮ್ ಇಂಡಿಯಾ ಬೌಲಿಂಗ್ ನಲ್ಲಿ ಡಾಮಿನೇಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು ಆಸ್ಟ್ರೇಲಿಯಾದ ಬ್ಯಾಟರ್ಸ್ ನ. ಹೌದು ಸ್ನೇಹಿತರೆ, 119 ರನ್ಗಳಿಗೆ ಆಲ್ಔಟ್ ಮಾಡುವ ಮೂಲಕ ನಮ್ಮ ಟೀಮ್ ಇಂಡಿಯಾ ನಾಲ್ಕನೇ T20 ಪಂದ್ಯದಲ್ಲಿ 48 ರನ್ಗಳಿಂದಾದ್ರೆ ಗೆಲ್ಲುತ್ತೆ. ಇಲ್ಲಿಗೆ 2.1 ಅಂತರದಿಂದ ಲೀಡ್ ಇಟ್ಕೊಂಡಿರುತ್ತೆ ಅಂತಾನೆ ಹೇಳ್ಬೋದು ನಮ್ಮ ಭಾರತ. ಇದೀಗ ಐದನೇ T20 ಪಂದ್ಯದಲ್ಲಿ ಮಳೆಯಿಂದ ರದ್ದಾದ ಕಾರಣದಿಂದಾಗಿ ನಮ್ಮ ಭಾರತ ತಂಡ 2.1 ಅಂತರದಿಂದ ಸರಣಿನಾದ್ರೆ ಗೆದ್ದುಕೊಂಡಿದೆ. ಇನ್ನು ಈ ಪಂದ್ಯ ಮುಗಿದ ಬಳಿಕ ಮಾತನಾಡಿದಂತ ನಾಯಕ ಮಿಚೆಲ್ ಮಾರ್ಷ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಅಂತಂದ್ರೆ, ಹೌದು, ನಾವು ಈ ಸರಣಿಯಲ್ಲಿ ಆದ್ರೆ ಸೋತಿದ್ದೇವೆ. ಈ ಪಂದ್ಯದಲ್ಲಿ ಏನಾದ್ರೂ ಮಳೆ ಏನಾದ್ರೂ ಬರದೆ ಹೋಗಿದ್ರೆ ನಾವು ಪಂದ್ಯವನ್ನು ಪಕ್ಕ ಗೆಲ್ತಿದ್ವಿ ಮತ್ತು ಸೀರೀಸ್ ಸಮಬಲಗೊಳಿಸಿಕೊಳ್ಳುತ್ತಿದ್ದೆವು. ನಮ್ಮ ಬ್ಯಾಟರ್ಸ್ ಎಲ್ಲ ಮೈಂಡ್ ತುಂಬಾನೇ ಸ್ಟ್ರಾಂಗ್ ಆಗಿ ಬಂದಿದ್ವಿ ಮತ್ತು 200 ರನ್ ಹೊಡೆದ್ರು ಕೂಡ ನಾವು ಇವತ್ತು ಚೇಸ್ ಮಾಡ್ತಿದ್ದೇವೆ ಎಂದು ಮಿಚೆಲ್ ಮಾರ್ಷ್ ಆದ್ರೆ ಶಾಕಿಂಗ್ ಆದ್ರೆ ಹೇಳಿದ್ದಾರೆ. ಹೌದು, ಭಾರತದ ವಿರುದ್ಧ ಈ T20 ಸರಣಿಯಲ್ಲಿ ನಾವು ಸೋತದ್ದೇನೋ ನಮಗೆ ಮುಜುಗರ ಇಲ್ಲ. ಯಾಕಂತಂದ್ರೆ ಮುಂದೆ ಬರೋ ಇನ್ನು 3 ಅಥವಾ 4 ತಿಂಗಳಲ್ಲಿ T20 world cup ಕೂಡ ಬರ್ತಾ ಇದೆ. ಆ ಕಾರಣದಿಂದಾಗಿ ಎಲ್ಲ ತಯಾರಿ ಕೂಡ ಆದಂಗೆ ಆಗುತ್ತೆ ಮತ್ತು ನಮಗೂ ಸ್ವಲ್ಪ ಬುದ್ಧಿ ಬಂದಂತಾಗಿದೆ ಮತ್ತು ನಾವು ಎಲ್ಲ ಬ್ಯಾಟರ್ಸ್ ಮತ್ತು ಬೌಲರ್ಸ್ ತುಂಬಾನೇ ಸ್ಟ್ರಾಂಗ್ ಆಗಿ ಬರ್ತೇವೆ ವರ್ಲ್ಡ್ ಕಪ್ ಎಂದು ಮಿಚೆಲ್ ಮಾರ್ಷ್ ಆದ್ರೆ ಹೇಳಿದ್ದಾರೆ. ಇನ್ನು ಭಾರತದ ಬ್ಯಾಟರ್ಸ್ ಮತ್ತು ಬೌಲರ್ಸ್ ಬಗ್ಗೆನೂ ಕೂಡ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ಹೌದು, ಈ ವರ್ಷ ನಡೆದಂತ ನಮ್ಮ T20 ಸರಣಿಯಲ್ಲಿ ಭಾರತ ತಂಡ ನಮ್ಮ ನೆಲದಲ್ಲೇ ಬಂದು ನಮ್ಮ ವಿರುದ್ಧನೇ ಗೆದ್ದುಕೊಂಡು ಹೋಗಿದ್ದು ನಮ್ಗೆ ತುಂಬಾನೇ ಖುಷಿಯಾಗಿದೆ. ಯಾಕಂತಂದ್ರೆ ಅಷ್ಟು ಈಸಿಯಾಗಿ ನಾವು ಸೀರೀಸ್ ಆದ್ರೆ ಸೋಲಲ್ಲ. ಈ ಸೀರೀಸ್ ಗೆದ್ದಿದೆ ಅಂತಂದ್ರೆ ಭಾರತ ಒಳ್ಳೆಯ ತಂಡವಾಗಿದೆ ಮತ್ತು ತುಂಬಾನೇ ಸ್ಟ್ರಾಂಗ್ ಆಗಿದೆ. ಇನ್ನು ಭಾರತ ತಂಡದಲ್ಲಿ ಯಂಗ್ಸ್ಟರ್ ಗಳೆಲ್ಲ ತುಂಬಿದ್ದಾರೆ ಮತ್ತು ಬುಮ್ರಾ ಅವರು ನಮ್ಮ ನೆಲದಲ್ಲಿ ಒಳ್ಳೆಯ ಬೌಲಿಂಗ್ ಎದುರ ಮಾಡಿದ್ರು ಮತ್ತು ಅಭಿಷೇಕ್ ಶರ್ಮಾ ಈ ತರ ನಮ್ಮ ನೆಲದಲ್ಲಿ ಬ್ಯಾಟ್ ಬೀಸೋದು ನೋಡಿ ನನಗೂ ತುಂಬಾ ಖುಷಿ ಆಯಿತು. ಇನ್ನು ನಮ್ಮ ನೆಲದಲ್ಲಿ ಮತ್ತು ಬ್ಯಾಟಿಂಗ್ ಮಾಡಲು ಅಗ್ರೆಷನ್ ಏನಾದ್ರೂ ನೀನು ಇಟ್ಕೊಂಡು ಬ್ಯಾಟಿಂಗ್ ಮಾಡ್ತೀಯಾ ಅಂತಂದ್ರೆ ತುಂಬಾನೇ ಸಕ್ಸಸ್ ಆಗಿ ಕಾಣ್ತೀಯ ಮತ್ತು ಅದನ್ನು ಪ್ರೂವ್ ಮಾಡಿದ್ದಾರೆ ಅಭಿಷೇಕ್ ಶರ್ಮಾ ಅಂತಂದು ಮಿಚೆಲ್ ಮಾರ್ಷ್ ಆದ್ರೆ ಹೇಳಿದ್ದಾರೆ. ಆ ಕಾರಣದಿಂದಾಗಿ ಸೀರೀಸ್ ಆಫ್ the ಪ್ಲೇಯರ್ ಕೂಡ ಅವರಿಗೆ ಹೋಯಿತು ಮತ್ತು ಇನ್ನು ಅವರು ಒಳ್ಳೆಯ ಆಟಗಾರ ಮತ್ತು ಒಳ್ಳೆಯ ಬ್ಯಾಟಿಂಗ್ ಮತ್ತು ಬ್ಯಾಟಿಂಗ್ ಶೈಲಿ ಆದ್ರೆ ಇದೆ ಅಂದು ಅಭಿಷೇಕ್ ಶರ್ಮಾ ಬಗ್ಗೆನೂ ಕೂಡ ಮಾತಾಡ್ತಾರೆ. ಇನ್ನು ನಾಯಕ ಸೂರ್ಯಕುಮಾರ್ ಯಾದವ್ ಬಗ್ಗೆನೂ ಕೂಡ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ನಾಲ್ಕನೇ T20 ಪಂದ್ಯದಲ್ಲಿ ಅವರ ಕ್ಯಾಪ್ಟನ್ಸಿ ನೋಡಿ ನನಗೆ ತುಂಬಾನೇ ಶಾಕ್ ಆಯ್ತು ಮತ್ತು ಯಾವ ತರ ಎಲ್ಲ ಬೌಲರ್ಸ್ ಗಳನ್ನ ಚೇಂಜ್ ಮಾಡಿದ್ರು ಅಂತಂದ್ರೆ ನನಗೂ ಕೂಡ ಅಚ್ಚರಿ ಆಯ್ತು. ಆ ಕಾರಣದಿಂದಾಗಿ ಸೂರ್ಯಕುಮಾರ್ ಯಾದವ್ ಅವರು 2026ರ T20 world ಕಪ್ಗೆ ಒಳ್ಳೆಯ ನಾಯಕ ಭಾರತ ತಂಡಕ್ಕೆ ಎಂದು ಮಿಚೆಲ್ ಮಾರ್ಷ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.